ದೇವನಹಳ್ಳಿ ಭೂಸ್ವಾಧೀನ ವಿಚಾರದಲ್ಲಿ congress ಸರ್ಕಾರ ಏನ್ ಆಟ ಆಡೋದಿಕ್ಕೆ ಹೊರಟಿದೆ? 1200 ದಿನಗಳ ರೈತರ ಹೋರಾಟದ ನಂತರ ಕೂಡ ಮತ್ತೆ ಈಗ 10 ದಿನಗಳ ಕಾಲಾವಕಾಶ ಸರ್ಕಾರಕ್ಕೆ ಯಾಕೆ ಬೇಕಾಗಿದೆ? ಎಲ್ಲವೂ ತನ್ನ ಕೈಯಲ್ಲೇ ಇದ್ರೂ ಕೂಡ ಮನಸ್ಸು ಮಾಡದ ಸರ್ಕಾರ ಕಾನೂನು ತೊಡಕಿನ ನೆಪವನ್ನ ಯಾಕೆ ಮುಂದೆ ಮಾಡ್ತಾ ಇದೆ? ದೇವನಹಳ್ಳಿ ಭೂಸ್ವಾಧೀನವನ್ನ ಖಂಡಿಸೋದಿಕ್ಕೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಒಂದು ದಿನದ ಕಾಲಾವಕಾಶವನ್ನು ಕೇಳದೇ ಇದ್ದವರು ಇದೇ Siddaramaiah ನವರೇ ಅಲ್ವಾ? 10 ದಿನಗಳ ಕಾಲಾವಕಾಶ ಕೇಳ್ತಾ ಇರೋದು ಹೋರಾಟದ ಕಾವಿಗೆ ನೀರು ಸುರಿಯುವ, ರೈತರನ್ನ ಒಡೆಯುವ, ಭೂ ಸ್ವಾಧೀನ ಮಾಡಿಕೊಳ್ಳುವಂಥ congress ಇನ ಹಳೆಯ ತಂತ್ರನ? ಕರ್ನಾಟಕದಲ್ಲಿ ಇರೋದು ಪ್ರಜೆಗಳ ಇಚ್ಛೆಯಂತೆ ನಡೆಯುವಂಥ ಸರ್ಕಾರನೋ ಅಥವಾ ಕಾರ್ಪೊರೇಟ್ಗಳ ಮುಂದೆ ಮಣಿಯುವಂಥ ರಿಯಲ್ ಎಸ್ಟೇಟ್ ಲಾಬಿನೋ? ಉದ್ಯಮಿಗಳಿಗೋಸ್ಕರ ರೈತರ ಭೂಮಿಯನ್ನು ಕಸಿಯುವಂಥ ವಿಷಯದಲ್ಲಿ congress ಸರ್ಕಾರಕ್ಕೂ ಹಾಗೆ ಬಿಜೆಪಿ ಸರ್ಕಾರಕ್ಕೂ ಏನಾದ್ರೂ ವ್ಯತ್ಯಾಸ ಉಳಿದಾಗಾಯ್ತಾ? ದೇವನಹಳ್ಳಿ ರೈತರ ಹೋರಾಟ ಹಾಗೆ ಅದಕ್ಕೆ Siddaramaiah ಅವರ ಸರ್ಕಾರ ಸ್ಪಂದಿಸ್ತಾ ಇರುವಂತಹ ರೀತಿಯ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ದೇವನಹಳ್ಳಿ ರೈತರ ಬಗ್ಗೆ ಅಥವಾ Siddaramaiah ಅವರ ಸರ್ಕಾರದ ಧೋರಣೆಯ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನಲ್ಲಿ ಸರ್ಕಾರ ಏರೋಸ್ಪೇಸ್ ಪಾರ್ಕ್ ಅಭಿವೃದ್ಧಿಗಾಗಿ 1777 ಎಕರೆ ಭೂಮಿಯ ಸ್ವಾಧೀನಕ್ಕೆ ಮುಂದಾಗಿದೆ ಈಗ. ಆದರೆ ಅದನ್ನ ವಿರೋಧಿಸಿ ರೈತರು ನಿರಂತರ ಹೋರಾಟವನ್ನ ನಡೆಸ್ತಾ ಇದ್ದು ಅದು ಈಗಾಗಲೇ 1200 ದಿನಗಳನ್ನ ದಾಟಿದೆ. ಈಗ ಮುಖ್ಯಮಂತ್ರಿ Siddaramaiah ನವರು ಕಾನೂನು ತೊಡಕಿನ ಬಗ್ಗೆ ಹೇಳ್ತಾ ಸಮಸ್ಯೆ ಇತ್ಯರ್ಥಕ್ಕೆ 10 ದಿನಗಳ ಕಾಲಾವಕಾಶವನ್ನ ಕೇಳಿದ್ದಾರೆ. ಜುಲೈ 15ರಂದು ಮತ್ತೆ ರೈತರ ಜೊತೆಗೆ ಸಭೆಯನ್ನ ನಡೆಸೋದಾಗಿ ಅವರು ಹೇಳಿದ್ದಾರೆ. ಪ್ರಶ್ನೆಗಳು ಹುಟ್ಟೋದು ಮತ್ತೆ Siddaramaiah ನವರ ನೇತೃತ್ವದ congress ಸರ್ಕಾರದ ಬಗ್ಗೆ ಅನುಮಾನ ಮೂಡೋದೇ ಇದೇ ಕಾರಣಕ್ಕಾಗಿ. ನಿಜವಾಗಿಯೂ ರೈತರ ಬಗ್ಗೆ ಈ ಸರ್ಕಾರಕ್ಕೆ ಕಳಕಳಿ ಅನ್ನೋದು ಇದೆಯಾ, ಅಥವಾ ರೈತರ ಭೂಮಿಯನ್ನ ಕಸಿದು ಕಾರ್ಪೊರೇಟ್ಗಳಿಗೆ ಹಂಚುವಂತ ವಿಚಾರದಲ್ಲಿ ಬಿಜೆಪಿ ಅಷ್ಟೇ ಕಟುವಾಗಿ congress ಕೂಡ ಒಳಗೊಳಗೆ ಈಗ ಆಟ ಆಡ್ತಾ ಇದೆಯಾ? ದೇವನಹಳ್ಳಿಯ ಸುಮಾರು 3000 ರೈತರಿಗೆ ಈಗ ಬದುಕು ಮತ್ತೆ ಭೂಮಿಯ ಪ್ರಶ್ನೆ ಎದುರಾಗಿದೆ. ರೈತರ ಋಣ ಹೊತ್ತಂತ Siddaramaiah ಸರ್ಕಾರ ರೈತರ ಭೂಮಿಯನ್ನೇ ಕಸಿಯೋದಕ್ಕೆ ನಿಂತು ಬಿಟ್ಟಿದೆ. ಈಗ ಚನ್ನರಾಯಪಟ್ಟಣ ಹೋಬಳಿಯ 4 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ 13 ಗ್ರಾಮಗಳ 1777 ಎಕರೆ ಭೂಮಿಯನ್ನ KIADB ಮೂಲಕ ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ಸರ್ಕಾರ ಈಗ ಮುಂದಾಗಿದೆ. ಅದರಲ್ಲಿ ಈಗಾಗಲೇ 10 ಗ್ರಾಮಗಳ 1282 ಎಕರೆ ಜಮೀನು ಸ್ವಾಧೀನಕ್ಕೆ ಅಂತಿಮ ಅಧಿಸೂಚನೆಯನ್ನು ಹೊರಡಿಸಿದೆ. ಭೂ ಸ್ವಾಧೀನದಿಂದ 600 ಕುಟುಂಬಗಳ ಸ್ಥಿತಿ ದಿಕ್ಕೆಡಲಿದೆ. ಅವುಗಳಲ್ಲಿ 387 ಕುಟುಂಬಗಳ ಸುಮಾರು 3000 ಜನರು ಭೂಮಿಯನ್ನ ಕಳೆದುಕೊಳ್ಳಲಿದ್ದು, ಅದರ ಪರಿಣಾಮವಾಗಿ ಭೂಮಿಯ ಮೇಲೆ ನೇರ ಮತ್ತೆ ಪರೋಕ್ಷವಾಗಿ ಅವಲಂಬಿತರಾದವರೆಲ್ಲರ ಬದುಕು ಬೀದಿಗೆ ಬೀಳುವಂತಹ ಸನ್ನಿವೇಶ ಇದೆ. ಭೂಮಿ ಕೊಡೋದಿಲ್ಲ ಅಂತ ರೈತರೀಗ ಪಟ್ಟು ಹಿಡಿದು ಕೂತಿದ್ದಾರೆ.
ಭೂ ಸ್ವಾಧೀನವನ್ನು ವಿರೋಧಿಸಿ ರೈತರು 2022ರ ಏಪ್ರಿಲ್ 4ರಿಂದ ಚನ್ನರಾಯಪಟ್ಟಣ ನಾಡ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಪ್ರತಿಭಟನಾ ನಿರತರ ಮೇಲೆ ಕೇಸ್ಗಳು ಕೂಡ ದಾಖಲಾಗಿವೆ, ಲಾಠಿ ಚಾರ್ಜ್ ಕೂಡ ನಡೆದಿದೆ. ಹೋರಾಟವನ್ನು ಹತ್ತಿಕ್ಕುವಂತಹ ಯತ್ನ ಸರ್ಕಾರದಿಂದ ನಡೆದಿದೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾನೆ ಇವೆ. ಸಿಎಂ Siddaramaiah ಅವರು ರೈತ ಮುಖಂಡರೊಂದಿಗೆ ಶುಕ್ರವಾರ ನಡೆಸಿದಂತಹ ಸಭೆ ಅಪೂರ್ಣಗೊಂಡಿದೆ. ಇತ್ಯರ್ಥಗೊಳಿಸೋದಕ್ಕೆ 10 ದಿನಗಳ ಕಾಲಾವಕಾಶ ಬೇಕು ಅಂತ ರೈತ ಹೋರಾಟಗಾರರಲ್ಲಿ ಸಿಎಂ ಮನವಿ ಮಾಡಿದ್ದಾರೆ. ಭೂಮಿ ಬಿಟ್ಟುಕೊಡುವಂತಹ ಮಾತೇ ಇಲ್ಲ ಅಂತ ರೈತರು ಖಡಾಖಂಡಿತವಾಗಿ ಹೇಳಿದ್ದಾರೆ. ಕಾನೂನು ತೊಡಕುಗಳ ಹಿನ್ನೆಲೆಯಲ್ಲಿ ಇತ್ಯರ್ಥಕ್ಕೆ ಸರ್ಕಾರಕ್ಕೆ 10 ದಿನಗಳ ಕಾಲಾವಕಾಶ ಬೇಕು ಅಂತ ರೈತ ಮುಖಂಡರಲ್ಲಿ ಸಿಎಂ ಅವರು ಕೇಳ್ಕೊಂಡಿದ್ದಾರೆ. ಜುಲೈ 15ರಂದು ಮತ್ತೊಂದು ಸಭೆ ನಡೆಯಲಿದೆ. ಅಲ್ಲಿಯವರೆಗೆ ಪ್ರತಿಭಟನೆ ಮುಂದುವರಿಯಲಿದೆ ಅಂತ ರೈತ ಮುಖಂಡರು ಹೇಳಿದ್ದಾರೆ. ಈಗ ಪ್ರಶ್ನೆ ಇರೋದು, Siddaramaiah ಅವರು ಯಾಕೆ ಕಾನೂನು ತೊಡಕಿನ ವಿಚಾರವನ್ನ ಇಲ್ಲಿ ಮುಂದೆ ಮಾಡ್ತಾ ಇದ್ದಾರೆ ಮತ್ತೆ 10 ದಿನಗಳ ಕಾಲಾವಕಾಶ ನಿಜಕ್ಕೂ ಯಾಕೆ ಬೇಕಾಗಿದೆ ಅನ್ನೋದು. 2013ರಲ್ಲಿ congress ನೇತೃತ್ವದ UPA ಸರ್ಕಾರನೇ ಜಾರಿಗೆ ತಂದಿದ್ದಂತಹ Land Acquisition Rehabilitation Resettlement Act ಪ್ರಕಾರ ರೈತರ ಭೂಮಿ ಸ್ವಾಧೀನಪಡಿಸಿಕೊಳ್ಳೋ ಮುನ್ನ ಯಾವುದೇ ಯೋಜನೆಯಿಂದ ಆಗುವಂತಹ ವ್ಯತಿರಿಕ್ತ ಪರಿಣಾಮಗಳನ್ನ ಹೇಗೆ ತಡೆಗಟ್ತೀವಿ ಅಂತ ಸರ್ಕಾರ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಯಾವುದೇ ಯೋಜನೆಗೆ 70% ರಿಂದ 80% ಸಂತ್ರಸ್ತರ ಒಪ್ಪಿಗೆ ಕಡ್ಡಾಯವಾಗಬೇಕು. ಪರಿಹಾರ ರೂಪದಲ್ಲಿ ಮಾರುಕಟ್ಟೆ ಬೆಲೆಯ 4 ಪಟ್ಟು ಪರಿಹಾರಧನವನ್ನು ಕೊಡಬೇಕಾಗತ್ತೆ. ಆದ್ರೆ ಬಿಜೆಪಿ ಆ ಕಾನೂನಿಗೆ ತನಗೆ ಬೇಕಾದ ಹಾಗೆ ತಿದ್ದುಪಡಿಗಳನ್ನ ಮಾಡಿಕೊಂಡು ಕಾರ್ಪೊರೇಟ್ಗಳನ್ನ ಸಾಕೋದಿಕ್ಕೆ ಶುರು ಮಾಡಿ ಬಹಳ ಸಮಯನೇ ಆಗಿದೆ. ಬಿಜೆಪಿ ವಿಚಾರ ಹಾಗಿರ್ಲಿ, ಆದ್ರೆ congress ಮಾಡಿದ್ದೇನು? ಕರ್ನಾಟಕದಲ್ಲಿ 2013-18ರವರೆಗೆ Siddaramaiah ಅವರ ನೇತೃತ್ವದ ಪೂರ್ಣ ಬಹುಮತದ congress ಸರ್ಕಾರನೇ ಇತ್ತು. ಮನಸ್ಸು ಮಾಡಿದಿದ್ರೆ UPA ಸರ್ಕಾರನೇ ಜಾರಿಗೆ ತಂದಿದ್ದಂತಹ ಜನಪರ ಭೂ ಸ್ವಾಧೀನ ಕಾಯ್ದೆಯನ್ನೇ Siddaramaiah ಅವರ ಸರ್ಕಾರ ರಾಜ್ಯದಲ್ಲಿ ಜಾರಿಗೊಳಿಸಬಹುದಾಗಿತ್ತು. ಆದ್ರೆ Siddaramaiah ಸರ್ಕಾರ 2013ರಿಂದ 2018 ನಡುವೆ 5,000 ಎಕರೆಗೂ ಹೆಚ್ಚು ರೈತರ ಜಮೀನನ್ನ ವಿಶೇಷ ಕಾಯ್ದೆಯಾಗಿರುವಂತಹ KIADB ಮೂಲಕ ಸ್ವಾಧೀನ ಮಾಡ್ತು. ಅಲ್ಲಿಗೆ ನಿಲ್ಲಲಿಲ್ಲ ಅದು. 2019ರ ಫೆಬ್ರವರಿಯಲ್ಲಿ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದ್ದಂತಹ congress JDS ಮೈತ್ರಿ ಸರ್ಕಾರ ಕೂಡ 2013ರ ಕಾಯ್ದೆಗೆ ರಾಜ್ಯ ಮಟ್ಟದ ತಿದ್ದುಪಡಿಗಳನ್ನು ತಂದಿತ್ತು. ಆದ್ರೆ ವಿಪರ್ಯಾಸ ಏನು ಅಂತಂದ್ರೆ ಆ ತಿದ್ದುಪಡಿಗಳಿಗೂ ಹಾಗೆ UPA ಸರ್ಕಾರದ ಕಾಯ್ದೆಯಲ್ಲಿನ 3 ಜನಪರ ಅಂಶಗಳನ್ನ ಕಿತ್ತು ಹಾಕಿ ಮೋದಿ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತಂದಿದ್ದಂತಹ ತಿದ್ದುಪಡಿಗಳಿಗೂ ಯಾವ ವ್ಯತ್ಯಾಸಗಳು ಇರಲಿಲ್ಲ. ಈಗ ಮತ್ತೆ 2023ರಿಂದಾನು Siddaramaiah ಅವರ ನೇತೃತ್ವದ congress ಸರ್ಕಾರನೇ ಇದೆ. ಇದು ಕೂಡ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿರುವಂತಹ ಸರ್ಕಾರ. ಹಾಗಿದ್ರೂ ಕೂಡ 2019ರ ರೈತ ವಿರೋಧಿ ತಿದ್ದುಪಡಿಗಳನ್ನ Siddaramaiah ಅವರ ಸರ್ಕಾರ ಹಿಂತೆಗೆದುಕೊಳ್ಳಿಲ್ಲ. ಹಾಗಾದ್ರೆ ಬಿಜೆಪಿ ಸರ್ಕಾರಕ್ಕೂ Siddaramaiah ಅವರ ಸರ್ಕಾರಕ್ಕೂ ಏನಾದ್ರೂ ವ್ಯತ್ಯಾಸ ಇದೆಯಾ? ರೈತರ ಭೂಮಿಯನ್ನ ಕಸಿದು ಕಾರ್ಪೊರೇಟ್ಗಳ ಕೈಯಲ್ಲಿಟ್ಟು ಧನ್ಯತೆಯನ್ನು ಅನುಭವಿಸುವಂತಹ ವಿಷಯದಲ್ಲಿ ಅವೆರಡರ ನಡುವೆ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? Siddaramaiah ಅವರ ಸರ್ಕಾರಕ್ಕೆ ರೈತರ ಬಗ್ಗೆ ಕಿಂಚಿತ್ತಾದ್ರೂ ಕಳಕಳಿ ಅನ್ನೋದು ಇದೆಯಾ? ಇದ್ದಿದ್ರೆ 2013ರ ಮೂಲ ಕಾಯ್ದೆ ಹಾಗೆ ಮಾತ್ರನೇ ರೈತರ ಜಾಮೀನು ಭೂ ಸ್ವಾಧೀನ ನಡೆಯಲಿದೆ ಅಂತ ಅದು ಯಾವ ತೆರೆಮರೆಯ ಆಟಕ್ಕೂ ಕೂಡ ಅವಕಾಶ ಇಲ್ಲದ ಹಾಗೆ ಘೋಷಣೆ ಮಾಡಬಹುದಿತ್ತಲ್ವಾ?
ಇಲ್ಲಿ ಗಮನಿಸಬೇಕಾಗಿರೋದೇನು ಅಂತ ಅಂದ್ರೆ, ಸರ್ಕಾರ ಎಷ್ಟೇ ಜನಪರ ಹಾಗೆ ರೈತರ ಪರ ಅಂತ ಹೇಳ್ತಾ ಇದ್ರು ಕಡೆಗೆ ಬೇರೆ ದೇಶ ಮತ್ತೆ ರಾಜ್ಯಗಳಿಂದ ಕರ್ನಾಟಕಕ್ಕೆ ಹೂಡಿಕೆ ಆಕರ್ಷಿಸುವ ಮಾತು ಬಂದಾಗ ಕಥೆ ಬೇರೆನೇ ಆಗತ್ತೆ. ಈಗ ಆಗ್ತಾ ಇರೋದು ಕೂಡ ಅದೇನೆ. ಉದ್ಯಮಿಗಳು ಎಲ್ಲಿ ಭೂಮಿ ಕೇಳ್ತಾರೋ ಅಲ್ಲಿ ಕೊಡಬೇಕಾಗತ್ತೆ ಅಂತ ಸರ್ಕಾರ ಹೇಳುವಾಗ ಅದು ಅಸಹಾಯಕತೆನೋ ಅಥವಾ ರೈತರಿಂದ ಭೂಮಿಯನ್ನ ಕಿತ್ಕೊಳ್ಳೋದು ಅನಿವಾರ್ಯ ಅನ್ನುವಂಥ ಸಂದೇಶ ಕೊಡುವಂಥ ಒಂದು ತಂತ್ರನೋ. ಗುರುವಾರ ನಡೆದಂಥ ಸಚಿವರು ಮತ್ತೆ ಅಧಿಕಾರಿಗಳ ಸಭೆಯ ನಂತರ ಮಾತಾಡಿದ ಕೈಗಾರಿಕಾ ಸಚಿವ MB Patil ಅವರು, ಅಭಿವೃದ್ಧಿಗೆ ಭೂಮಿ ಬೇಕು, ರೈತರ ಮನವೊಲಿಸಲಾಗುವುದು ಅಂತ ಹೇಳಿರೋದ್ರ ಅರ್ಥ ಏನು? KIADB ಮೂಲಕ ಎಷ್ಟು ಬೇಜವಾಬ್ದಾರಿಯುತವಾಗಿ ಭೂ ಸ್ವಾಧೀನ ನಡೀತಾ ಇದೆ ಅನ್ನೋದಕ್ಕೆ ಈಗಾಗಲೇ ವಶಪಡಿಸಿಕೊಳ್ಳಲಾದಂತಹ 36,000 ಎಕರೆ ಭೂಮಿ ಖಾಲಿ ಬಿದ್ದಿರೋದೇ ಸಾಕ್ಷಿ. ಹೀಗಿರುವಾಗಲೇ ಮತ್ತೆ ಸಾವಿರಾರು ಎಕರೆ ಭೂಮಿಯನ್ನ ದೇವನಹಳ್ಳಿಯಲ್ಲಿ ವಶಪಡಿಸಿಕೊಳ್ಳುವಂತಹ ಒಂದು ಕಸರತ್ತು ನಡೆದಿದೆ. 2021ರಲ್ಲಿ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿದಾಗ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಅವತ್ತು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತಿದ್ದಂಥ ಇದೇ congress ರೈತರ ವಿರೋಧದ ಬಗ್ಗೆ ಸರ್ಕಾರವನ್ನ ಪ್ರಶ್ನೆ ಮಾಡ್ತು. ಆಗ ಅಂದಿನ ಕೈಗಾರಿಕಾ ಸಚಿವ ಮುರುಗೇಶ್ ನಿರಾಣಿ ಅವರು ರೈತರ ಒಪ್ಪಿಗೆ ಇಲ್ಲದೇನೆ ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನವನ್ನು ಪಡಿಸ್ಕೊಳ್ಳಲಾಗೋದಿಲ್ಲ ಅಂತ ಹೇಳಿದ್ರು. ಅರ್ಧಕ್ಕಿಂತ ಹೆಚ್ಚು ರೈತರು ಭೂಮಿಯನ್ನ ಕೊಡೋದಿಲ್ಲ ಅನ್ನೋದಾದ್ರೆ ಭೂ ಸ್ವಾಧೀನವನ್ನ ಕೈ ಬಿಡಲಾಗುವುದು ಅಂತ ಹೇಳಿದ್ರು. ಈಗ ಕೈಗಾರಿಕಾ ಸಚಿವರಾಗಿರುವಂತಹ MB Patil ಅವರು ಅಭಿವೃದ್ಧಿಗಾಗಿ ಭೂಮಿ ಬೇಕಾಗಿರೋದ್ರಿಂದ ರೈತರ ಮನವೊಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ದೇವನಹಳ್ಳಿ ಭೂ ಸ್ವಾಧೀನವನ್ನ ಖಂಡಿಸೋದಿಕ್ಕೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಒಂದು ದಿನದ ಕಾಲಾವಕಾಶವನ್ನು ಕೂಡ ಕೇಳದ Siddaramaiah ನವರು ಈಗ 1200 ದಿನಗಳಿಂದ ರೈತರು ಹೋರಾಟ ಮಾಡ್ತಾ ಇರುವಾಗಲೂ ಕೂಡ 10 ದಿನಗಳ ಕಾಲಾವಕಾಶವನ್ನ ಯಾಕೆ ಕೇಳ್ತಾ ಇದ್ದಾರೆ? ಕಾನೂನು ತೊಡಕು ಅನ್ನೋದು ಒಂದು ನೆಪ ಅನ್ನೋದು ಕಾನೂನು ತಿಳಿದಿರುವಂತಹ Siddaramaiah ಅವ್ರಿಗೂ ಕೂಡ ಗೊತ್ತಿದೆ. ಅವರೇ ಸರಿಪಡಿಸಬಹುದಾದಂಥ ಎಲ್ಲವನ್ನ ತೊಡಕು ಅಂತ ಬಿಂಬಿಸ್ತಾ ಇರೋದೇ ಈಗ ಈ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂತಹ ಸಂಗತಿಯಾಗಿದೆ. ಹಾಗಾದ್ರೆ ಇಲ್ಲಿ ಏನು ನಡೆಯಲಿದೆ ಮುಂದೆ? ಹೋರಾಟವನ್ನ ತಣ್ಣಗಾಗಿಸುವಂತ ಪ್ರಯತ್ನಗಳು ತೆರೆಮರೆಯಲ್ಲಿ ನಡೆಯುತ್ತವಾ? ಕೃಷಿ ಅನ್ನೋದು ಲಾಭದಾಯಕ ಅಲ್ಲ ಅನ್ನುವಂಥ ಕಾಲ ಇದು ಅಂತ ಏನಾದ್ರೂ ರೈತರಿಗೆ ಮನವರಿಕೆ ಮಾಡಿಕೊಡೋ ಮೂಲಕ ಈ ಆಟದಲ್ಲಿ ಗೆಲ್ಲುವಂತಹ ತಂತ್ರಗಳನ್ನ Siddaramaiah ಅವರ ಸರ್ಕಾರ ಅನುಸರಿಸ್ತಾ ಇದೆಯಾ? 2017ರ CAG ವರದಿಯ ಪ್ರಕಾರ KIADB ಮೂಲಕ ಸ್ವಾಧೀನ ಪಡಿಸ್ಕೊಂಡಂಥ ಖಾಲಿ ಬೀಳಿಸಲಾಗಿರುವಂಥ ಭೂಮಿನೇ 9,000 ಕೋಟಿ ಬೆಲೆ ಬಾಳುವಂಥ 36,000 ಕೋಟಿ ಎಕರೆಯಷ್ಟಿದೆ. ಜಮೀನು ಯಾವ ಕೈಗಾರಿಕಾ ಉದ್ದೇಶಕ್ಕೂ ಬಳಕೆಯಾಗದೆ ಅಲ್ಲಿ ಖಾಲಿ ಬಿದ್ದಿದೆ. ದೇವನಹಳ್ಳಿಯಲ್ಲಿ ಈಗ ಆಗ್ತಿರೋದು ಕೂಡ ಬೇರೆ ಏನಲ್ಲ. ಹಾಗಾದ್ರೆ ರೈತರಿಂದ ಬಲವಂತದಿಂದ ಭೂಮಿಯನ್ನ ಕಸಿಯುವ ಮೂಲಕ ಉದ್ಯಮಿಗಳ ರಿಯಲ್ ಎಸ್ಟೇಟ್ ಏಜೆಂಟ್ ರೀತಿಯಲ್ಲಿ ಸರ್ಕಾರ ನಡೆದುಕೊಳ್ತಾ ಇದೆಯಾ? congress ಕೂಡ ರೈತರನ್ನ ಒಡೆದು ಭೂ ಸ್ವಾಧೀನ ಮಾಡಿಕೊಳ್ಳುವಂಥ ತಂತ್ರವನ್ನು ಅನುಸರಿಸ್ತಾ ಇದೆಯಾ? ಇಲ್ಲದೆ ಹೋಗಿದ್ರೆ ಇತ್ಯರ್ಥ ಮಾಡಬೇಕಾದಂಥ ದಾರಿ ಸರ್ಕಾರದ ಬಳಿನೇ ಇರುವಾಗಲೂ 10 ದಿನದ ಕಾಲಾವಕಾಶ ಕೇಳೋ ಮೂಲಕ ಸದ್ಯಕ್ಕೆ ಜಾರ್ಕೊಳ್ಳುವಂಥ ಆಟ ಯಾಕೆ ಆಡ್ತಿದೆ?
1200 ದಿನಗಳಿಂದ ಇತ್ಯರ್ಥದ ಬಗ್ಗೆ ಯೋಚನೆ ಮಾಡ್ದೇನೆ, ಕಾನೂನು ತೊಡಕಿನ ಬಗ್ಗೆ ಯೋಚನೆ ಮಾಡ್ದೇನೆ ಈಗ 10 ದಿನಗಳ ಕಾಲಾವಕಾಶ ಕೇಳಿರೋದ್ರಲ್ಲಿ ಸರ್ಕಾರ ಪ್ರಾಮಾಣಿಕವಾಗಿದೆಯಾ ಅಥವಾ ಒಳದಾರಿಯನ್ನು ಹುಡುಕೋದಿಕ್ಕೆ ಇದು ತಯಾರಿ ನಡೆಸಿದೆಯಾ? ನಾವು ಭೂಮಿಯನ್ನು ಕೊಡುವಂತ ಪ್ರಶ್ನೆನೇ ಇಲ್ಲ ಅಂತ ರೈತರು ಹೇಳ್ತಾ ಇರುವಾಗ್ಲೂ ಕೂಡ ನಾವು ಮನವೊಲಿಸ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ ಅಂತ ಅಂದ್ರೆ ರೈತರ ಮಾತಿಗೆ ಅದೇನ್ ಬೆಲೆ ಕೊಡ್ತಾ ಇದೆ? ಮತ್ತೆ ರೈತರ ಭೂಮಿಯನ್ನ ತೆಗೆದುಕೊಳ್ಳದೆ ಬಿಡೋದಿಲ್ಲ ಅನ್ನುವಂಥ ಧೋರಣೆ ಸರ್ಕಾರದಾಗಿದೆಯಾ? ಫಲವತ್ತಾದ ಕೃಷಿ ಭೂಮಿಯನ್ನ ಕೈಗಾರಿಕಾ ಉದ್ದೇಶಗಳಿಗಾಗಿ ಕಳೆದುಕೊಂಡ್ರೆ ತಮ್ಮ ಬದುಕು ದುಸ್ತರವಾಗುತ್ತೆ ಅಂತ ರೈತರ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಭೂಮಿಯ ಒಡೆಯರನ್ನ ಆಳುಗಳನ್ನಾಗಿ ಮಾಡಬೇಡಿ, ನಿಮ್ಮ ಪರಿಹಾರದ ಹಣಕ್ಕಿಂತ ನಮಗೆ ನಮ್ಮ ಭೂಮಿ ಮುಖ್ಯ ಅಂತ ರೈತರು ಹೇಳ್ತಾ ಇದ್ದಾರೆ. ಈಗಾಗಲೇ ಈ ಹೋರಾಟಕ್ಕೆ ವ್ಯಾಪಕ ಬೆಂಬಲ ಸಿಗ್ತಾ ಇದೆ. ಸರ್ಕಾರದ ನಡೆಯನ್ನ ಖಂಡಿಸಿ ಪರಿಸರ ಹೋರಾಟಗಾರ್ತಿ ಮೇಧಾ ಪಾಟ್ಕರ್ ಅವರು ಪತ್ರವನ್ನ ಬರೆದಿದ್ದಾರೆ. ಹೋರಾಟಕ್ಕೆ ರೈತ ನಾಯಕ ರಾಕೇಶ್ ಟಿಕಾಯತ್ ಅವರು ಕೂಡ ಬೆಂಬಲವನ್ನ ಸೂಚಿಸಿದ್ದಾರೆ. ಜಮೀನನ್ನ ರೈತರು ಕೊಡೋದಿಲ್ಲ ಅಂತ ಅಂದ ಬಳಿಕ ಅವರು ಭೂಮಿಯನ್ನ ಕಸಿದುಕೊಳ್ಳುವಂತ ಅಧಿಕಾರ ಯಾರಿಗೂ ಇಲ್ಲ ಅಂತ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಹೀಗಾಗಿ ಈ ಹೋರಾಟಕ್ಕೆ ರಾಷ್ಟ್ರೀಯ ಮಟ್ಟದ ಹೋರಾಟದ ಸ್ವರೂಪ ಬರತೊಡಗಿದೆ. ಆದ್ರೆ ಸರ್ಕಾರ ಏನ್ ಆಟ ಆಡಲಿದೆ ಅನ್ನೋದು ಒಂದ್ ರೀತಿಯಲ್ಲಿ ನಿಗೂಢನೇ ಆಗಿದೆ. ಶುಕ್ರವಾರ ಸಿಎಂ ಅವ್ರ ಭೇಟಿಗಾಗಿ ವಿಧಾನಸೌಧಕ್ಕೆ ಬಂದಂತಹ ರೈತರು ತಾವು ಬೆಳೆದಂತ ಹಣ್ಣು ಹಂಪಲು ಹಾಗೆ ಹೂಗಳನ್ನ ತಂದು Siddaramaiah ಅವ್ರ ಮುಂದಿಟ್ರು. ಹೋರಾಟದೊತ್ತಡದ ನಡುವೆಯೂ ಕೂಡ ಅವರಲ್ಲಿ ಅದು ತಮ್ಮ ಹೊಲದ ಬೆಳೆ ಅನ್ನುವಂಥ ಒಂದು ಅಭಿಮಾನ ಮತ್ತೆ ಗೌರವದ ಸಂಕೇತವಾಗಿ ಅದನ್ನ ಕೊಡೋದಿಕ್ಕೆ ಮರೆಯದೇ ಇರುವಂಥ ಮನಸ್ಸಿತ್ತು. ಅಂಥ ರೈತರಿಗೆ ಸಮಾಜವಾದಿ ಹೋರಾಟದ ಹಿನ್ನೆಲೆಯ Siddaramaiah ನವರು ಏನ್ ಕೊಡಲಿದ್ದಾರೆ ಕಾದು ನೋಡೋಣ. ಇದೇ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.